ಕೆಎಲ್ಇ ತಾಂತ್ರಿಕ ಮಹಾವಿದ್ಯಾಲಯ, ಇಲ್ಲಿ ನೇಮಕಾತಿಯನ್ನು ಮಾಡಲಾಗಿದೆ. ಇಲ್ಲಿ ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರಿನಲ್ಲಿ ಈ ಹುದ್ದೆಗಳು ನಿಮಗೆ ಕಂಡುಬರುತ್ತವೆ. ಇಲ್ಲಿ ಹುಬ್ಬಳ್ಳಿ ಕ್ಯಾಂಪಸ್ನಲ್ಲಿ ಪ್ರೊಫೆಸರ್ ಮತ್ತು ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ವಿದ್ಯಾರ್ಹತೆ ME ಮತ್ತು MTechನಲ್ಲಿ ಹಾಗೂ PhD ಪದವಿಯನ್ನು ನೀವು ಇಲ್ಲಿ ಹೊಂದಿರಲೇಬೇಕಾಗುತ್ತದೆ. ಇಲ್ಲಿ 1ರಿಂದ 5 ವರ್ಷದ ಒಳಗಿನ ಅಭ್ಯರ್ಥಿಗಳು ಅನುಭವ ಹೊಂದಿರಲೇಬೇಕಾಗಿರುತ್ತದೆ. ನಂತರ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆ ಕೂಡ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೂಡ ME ಅಥವಾ MTechನಲ್ಲಿ ಅವರು ಹಾಗೂ PhD ಪದವಿಯನ್ನು ಅವರು ಹೊಂದಿರಲೇಬೇಕಾಗುತ್ತದೆ. ನಿಮ್ಮ ಅನುಭವದ ಮೇಲೆ ಇಲ್ಲಿ ನಿಮಗೆ ಸ್ಯಾಲ್ರಿಯನ್ನು ಇಲ್ಲಿ ನೀಡಲಾಗುತ್ತದೆ. ಶಕ್ತಿ ರೆಸಿಡೆನ್ಸಿಯಲ್ ಸ್ಕೂಲ್, CBSE, new Delhi. ಇದು ಆ ಒಂದು ಶಕ್ತಿ ವಸತಿ ಶಿಕ್ಷಣ ಸ್ಕೂಲ್ನಲ್ಲಿ ಇದು ನೇಮಕಾತಿಯಲ್ಲಿ ಇಲ್ಲಿ ಸ್ಕೂಲ್ ಮತ್ತು ಕಾಲೇಜು ಎರಡೂ ಹುದ್ದೆ, ಎರಡೂ ಭಾಗದಲ್ಲಿ ಇಲ್ಲಿ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊದಲು ನಾವು ಸ್ಕೂಲ್ ನೋಡೋಣ. ಇಲ್ಲಿ ಇಂಗ್ಲೀಷ್ ಟೀಚರ್ಗೆ ಇಲ್ಲಿ MA ಮತ್ತು B.Ed ninth ಕ್ಲಾಸ್ಗೆ ಹೇಳಬೇಕಾಗುತ್ತದೆ. ಸೋಷಿಯಲ್ MA ಮತ್ತು B.Ed, mother teacher ಅಂದರೆ ಇಲ್ಲಿ ಲ್ಯಾಂಗ್ವೇಜ್ ಟೀಚರ್ಗೆ MA ಕೂಡ B.Ed ಅಥವಾ D.Ed. Hostel warden ಹುದ್ದೆಗೆ ಇಲ್ಲಿ ಮೇಲ್ ಮತ್ತು ಫಿಮೇಲ್ ಎರಡೂ ಕ್ಯಾಟಗರಿಯಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎನಿ ಗ್ರಾಜುಯೇಟ್ ಅಂದರೆ ಪದವಿಯಲ್ಲಿ ವಿದ್ಯಾರ್ಥಿ ಹೊಂದಿದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ನೀವು ಮಿನಿಮಮ್ 5 ವರ್ಷಗಳ ಅನುಭವ ಇಲ್ಲಿ ಹೊಂದಿರಲೇಬೇಕಾಗುತ್ತದೆ. ನಂತರ ಶಕ್ತಿ ಪ್ರೀ ಯೂನಿವರ್ಸಿಟಿ ಕಾಲೇಜ್ ಅಂದರೆ ಇಲ್ಲಿ PU ಕಾಲೇಜಿಗೆ ಕೂಡ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ Physics MSc B.Ed, Chemistry MSc B.Ed, Maths MSc B.Ed, Biology MSc B.Ed ಹಾಗೂ ಹಾಸ್ಟೆಲ್ ವಾರ್ಡನ್ ಇಲ್ಲಿ ಮೇಲ್ ಫಿಮೇಲ್ ಎರಡೂ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ಪದವಿ ನೀವು ಹೊಂದಿರಬೇಕಾಗುತ್ತದೆ. ಇಲ್ಲಿ ಕೂಡ ನೀವು 5 ವರ್ಷಗಳ ಅನುಭವವನ್ನು ಹೊಂದಿರಬೇಕು ಮತ್ತು ವಾರ್ಡನ್ ಹುದ್ದೆಗೆ ಇಲ್ಲಿ ನೀವು 3 ವರ್ಷಗಳ ಕಾಲ ಅನುಭವ ಇಲ್ಲಿ ಹೊಂದಿರಲೇಬೇಕಾಗುತ್ತದೆ. ಈ ಹುದ್ದೆ ನಿಮಗೆ ಮಂಗಳೂರಿನಲ್ಲಿ ಇದು ಕಂಡುಬರುತ್ತದೆ. ಆಸಕ್ತಿ ಇದ್ದವರು ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.